ಅಪ್ಪು ಮನೆಯಿಂದ ವೇಣೂರಿಗೆ. ಹಾಯ್ ಮಲ್ಪಲೆ ಮಾರ್ರೆ. ಬಲ್ಲೆ ಬಲ್ಲೆ, ನಾನು ನೆಕ್ಸ್ಟ್ ನೆಕ್ಸ್ಟ್.
ಬರೀ ಇಂಥದೆಯಾ?
ತೊಂದರೆ ಹೆಚ್ಚಾ ಒರಿ ಆನು ಮುಲ್ಪದನ್ನ. Hi, hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಹಾಕೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡು. ಏನಪ್ಪ ಇವಳು ದೀಪಾವಳಿ ಅವತ್ತು ಇದೇ ಡ್ರೆಸ್ ಹಾಕಿದ್ದಾಳೆ ಅಂತ ಹೇಳಿದರೆ, ನನ್ನ ಹೊಸ ಡ್ರೆಸ್ ಅದು ಹಾಕೋದು ಬೇಡ ಅಂತ ಅನಿಸ್ತು, ಇದನ್ನು ಹಾಕಿದೆ. ಇದು ನನಗೆ ಇಷ್ಟ ಆಗುತ್ತೆ ಹಾಕೋಕ್ಕೆ, ಅದಕ್ಕೆ ಇದೇ ಹಾಕಿದೆ. ನಿನ್ನೆ ಹೊಸದು ಹಾಕಿದ್ದೆಲ್ಲ, ಇವತ್ತು ಇದನ್ನು ಹಾಕಿದ್ದೀನಿ. ಬನ್ನಿ, ನಾನು ಸ್ವಲ್ಪ ಅಪ್ಪು ಮನೆಗೆ ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ ಬನ್ನಿ, ಹೋಗುವ. ಅಲ್ಲಿಂದ ನನಗೆ ಬೇರೆ ಕಡೆ ಹೋಗಬೇಕು, ಅದನ್ನು ನಾನು ತೋರಿಸ್ತೀನಿ. ಎಲ್ಲೆಲ್ಲ ಹೋಗ್ತಾ ಇದ್ದೀನಿ ಅಂತ ನಿಮ್ಮೊಟ್ಟಿಗೂ ಕೂಡ ಶೇರ್ ಮಾಡ್ತೀನಿ. Come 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 come. ನಾವು ಹೋಗ್ತಾ ಇದ್ದೀನಿ. ಇದೆಂತ ಗೊತ್ತಾ, ಒಂದು ಕವರ್ ಇಟ್ಕೊಂಡಿದ್ದೀನಿ. ರಿಕ್ಷಾ ಬಂತು, ರಿಕ್ಷಾದಲ್ಲಿ ಹೋಗ್ತಾ ಇದ್ದೀನಿ. ಓಕೆ, ನಡ್ಕೊಂಡು, ಬಿಸಿಲು. ಅಲ್ಲಿಂದ ಇನ್ನೊಂದು ಕಡೆ ಹೋಗಬೇಕು. ಆಟೋದವ್ರು ಬಂದರು, ಇಲ್ಲರ ತನಕ ನಡ್ಕೊಂಡು ಬಂದೆ ನೋಡಿ.
ಇವಾಗ ನಾನು ಹೋಗ್ತಾ ಇರೋದು ಅಪ್ಪು ಮನೆಗೆ, ಯಾಕಂದರೆ ದೀಪಾವಳಿ ಹೊತ್ತು ಬರೋಕ್ಕೆ ಹೇಳಿದ್ಲು, ಅದಕ್ಕೋಸ್ಕರ. ನೋಡಲ್ಲಿ ಏನೋ ಗಮ್ಮತ್ತಿದೆ ಅಂತೆ. ಅಪ್ಪುಗೆ ಮದುವೆ ಫಿಕ್ಸ್ ಆಗಿದೆ ಅಲ್ವಾ, ಎಂಗೇಜ್ಮೆಂಟು ಆಗಿಲ್ಲ ಇನ್ನು. ನೆಕ್ಸ್ಟ್ ಇವಾಗ ಸದ್ಯಕ್ಕೆ ಎಂಗೇಜ್ಮೆಂಟ್ ಇದೆ. ಹಾಗೆಯೇ ಅಪ್ಪುದು ಬೆಕ್ಕು ಹುಡುಗ ಯಾರು ಅಂತ ತೋರಿಸ್ತೇನೆ ನಾನು. ಹುಡುಗನು ಬಂದಿದ್ದರು ಮತ್ತು ಅವರ ತಮ್ಮಂದರು ಬಂದಿದ್ದರು, ಅದಕ್ಕೋಸ್ಕರ ನಾನು ಹೋಗಿದ್ದೆ. ಇವಾಗ ನಾನು ಅಪ್ಪು ಒಟ್ಟಿಗೆ ಮಾತಾಡ್ತಾ ಇದ್ದೇನೆ. ಅಪ್ಪು ಒಟ್ಟಿಗೆ ಅಪ್ಪು ಹಾಯ್ ಅಂತ ಹೇಳ್ತಾ ಇದ್ಲು, ವಾಯ್ಸ್ ಕೊಟ್ಟಿಲ್ಲ. ವಾಯ್ಸಲ್ಲಿ ಏನೇನೋ ಮಾತಾಡ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ನಾನು ವಾಯ್ಸ್ ಕೊಟ್ಟಿಲ್ಲ. ಕೆಲವೊಂದು ವಾಯ್ಸ್ಗಳನ್ನು ಇಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಇಟ್ಟಿಲ್ಲ ವಾಯ್ಸ್. ಇವಾಗ ಹುಡುಗ ಯಾರು ಅಂತ ನೋಡಿ ಅಪ್ಪುದು.
ಇದು ಅಪ್ಪು, ಆಮೇಲೆ ಅವರ ತಮ್ಮ, ಅದು ಹುಡುಗನ ತಮ್ಮ, ಅದು ಇನ್ನೊಬ್ಬರು ತಮ್ಮ ಬಂದಿದ್ದಾರೆ. ಹಾಗೆಯೇ ಮೂರು ಜನ ಒಟ್ಟಿಗೆ ಬಂದಿದ್ದರು. ನಾನು ಈ ಕಡೆಯಿಂದ ಹೋಗಿದ್ದೆ. ಹಾಗೆಯೇ ಅಲ್ಲಿ ಮಾತಾಡಿಕೊಂಡು ನೋಡಿ, ಇದು ತಮ್ಮ, ಚಿಕ್ಕಮ್ಮನ ಮಗ ಅವ್ರದ್ದು. ಹಾಗೆ ನಾವು ವಿಡಿಯೋ ಮಾಡಿಕೊಂಡು ಮಾತಾಡ್ತಾ ಇದ್ದೀವಿ. ಅಲ್ಲಿಂದ ನಾವು ಹೋಗಿದ್ದು ಪೇಟೆಗೆ. ಪೇಟೆಗೆ ಹೋಗಿ ಬರುವ ಅಂತೇಳಿ ಸ್ವಲ್ಪ ಸ್ವಲ್ಪ ಪೇಟೆಗೆ ಹೋದ್ವಿ. ನೋಡಿ, ಇವರು ಚಿಕ್ಕ ತಮ್ಮ ಇವ್ರದ್ದು, ಹುಡುಗಂದು ತಮ್ಮ.
ಇನ್ನೊಬ್ರು ಇದ್ದಾರೆ, ಇನ್ನೊಬ್ಬರು ದೂರದಲ್ಲಿದ್ದಾರೆ, ಅವರು ಬಂದಿಲ್ಲ. ಇವರು ಮೂವರು ಬಂದಿದ್ದರು. ಹಾಗೆಯೇ ಅಪ್ಪು ಮನೆ ಕೆಲಸ ಆಗ್ತಾಯಿತ್ತು. ಹಾಗೆಯೇ ಅಲ್ಲಿ ಹೊರಗಡೆಯಿಂದ ಇದ್ದರು, ನಾವು ಒಳಗಡೆ ಮಾತಾಡೋಕ್ಕೆ ಜೋರು ಮಾತಾಡೋಕ್ಕಾಗಿಲ್ಲ. ಹಾಗೆಯೇ ಮಧ್ಯಾಹ್ನ ಊಟ ಮಾಡಿಕೊಂಡು ಎಲ್ಲ ಆಯಿತು, ಕೂತ್ಕೊಂಡಿದ್ರು. ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಅಲ್ಲಿಂದ ನಾವು ಪೇಟೆಗೆ ಹೊರಡಿದ್ವಿ. ನಾಲ್ಕು ಜನ, ಐದು ಜನ, ಐದು ಜನ ಹೋದ್ವಿ. ಎದುರುಗಡೆ ಇದ್ದಿದ್ದು ಹುಡುಗಂದು ತಮ್ಮಂದರು, ಇಬ್ಬರು ಕೂಡ ತಮ್ಮಂದರು. ಇವರು ಹಿಂದ್ಗಡೆಯಿಂದ ಕೂತ್ಕೊಳ್ಳಿಸ್ತೀವಿ ನಾವು, ಹಿಂದ್ಗಡೆ ಕೂತ್ಕೊಳ್ಳಿ ಅಂತೇಳಿ. ಬಟ್ ಅವರು ಅವರು ಮಾತಾಡ್ತಾಯಿದ್ರು. ಹಾಗೆ ನಾನು ಸ್ವಲ್ಪ ಕಾಮಿಡಿಯಾಗಿ ಏನೇನೋ ಮಾತಾಡ್ತಾ ಇದ್ದೆ. ಮುಂದೆ ಜನವರಿಯಲ್ಲಿ, ಮಾರ್ಚಲ್ಲಿ, ಜನವರಿಯಲ್ಲಿ ಎಂಗೇಜ್ಮೆಂಟ್ ಇದೆ, ಹಾಗೆಯೇ ಮಾರ್ಚಲ್ಲಿ ಮದುವೆ ಕೂಡ ಇದೆ. ಒಂದು ಗಮ್ಮತ್ತು ಇದೆ ನಮಗೂ ಕೂಡ. ನಮ್ಮನ್ನು ಫ್ಯಾಮಿಲಿ, ಆ ಕಡೆನೂ ಫ್ಯಾಮಿಲಿ. ಮದುವೆ ಆದ ನಂತರನೂ ಕೂಡ ಇದೇ ರೀತಿ ಖುಷಿ ಖುಷಿಯಾಗಿರಲಿ ಅಂತೇಳಿ ನಾನು ಹಾರೈಸ್ತೇನೆ. ಚೆನ್ನಾಗಿದ್ದರೆ ಸಾಕು ಅಂತೇಳಿ ಅದೇ ಹಾರೈಸೋದು. ನಾನು ದಿನ ನೆನಪಿಸ್ತೇನೆ ಇವರನ್ನು, ದಿನ ಚೆನ್ನಾಗಿರಲಿ ಚೆನ್ನಾಗಿರಲಿ ಅಂತೇಳಿ. ನಾವು ಯಾವುದೇ ಯಾರನ್ನೇ ಆಗಲಿ ಚೆನ್ನಾಗಿರಲಿ ಅಂತೇಳಿ ನಾವು ಹಾರೈಸಬೇಕು.
ಹಾಗೆಯೇ ತುಂಬ ಖುಷಿ ಆಯಿತು.
ನಾನು ಹೋಗಿದ್ದು ಮೊನ್ನೆ ನಾನು ಕರ್ಕೊಂಡು ಹೋದೆ ಅಂತ ಹೇಳಿದಲ್ವ, ರಿಯಾಂತಿಗೆನೆ ಕರ್ಕೊಂಡು ಹೋಗಿದ್ದು. ಅಲ್ಲಿ ಸ್ವಲ್ಪ ಏನೆಲ್ಲ ಇದೆ ಅಂತೇಳಿ ಬೆಡ್ ಐಟಮ್ಮು ಹಾಗೆಯೇ ಕಾಟು ಎಲ್ಲ ನನಗೆ ತೋರ್ಸೋಕ್ಕೆ ಅಂತೇಳಿ ನಾನು ಇವರನ್ನು ಕರ್ಕೊಂಡು ಹೋಗಿದ್ದು, ನೋಡುವ ಅಂತೇಳಿ. ಮತ್ತು ನೆಕ್ಸ್ಟ್ ದಿನ ನಾನು ಹೋದೆ, ನಾನು ಬೇರೆ ವೀಡಿಯೋ ಹಾಕಿದ್ದೇನೆ ಅಲ್ಲಿ. ಇದು ನಾನು ಇವರೊಟ್ಟಿಗೆ ಹೋದ ವೀಡಿಯೋಗಳು. ಇದನ್ನು ನಾನು ಅಪ್ಲೋಡ್ ಮಾಡಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡಿದ್ದೇನೆ ನೋಡಿ. ಇವರೊಟ್ಟಿಗೆ ಹೋಗಿ ನನಗೆ ತುಂಬ ಖುಷಿ ಆಯಿತು. ಸಂಜೆ ಹೊತ್ತಲ್ಲಿ ಹೋಗಿದ್ದು, ಅದು ದೀಪಾವಳಿಯ ದಿವಸ. ಅವ್ರದ್ದು ಫೋಟೋ ವೀಡಿಯೋ ಬರಬಾರ್ದು ಅಂತೇಳಿ ಸೈಡಲ್ಲಿ ಹೋಗ್ತಾಯಿದ್ರು. ಅದಕ್ಕೆ ನಾನು ಹೇಳಿದೆ ಪರವಾಗಿಲ್ಲ, ಇನ್ನು ಎಂಗೇಜ್ಮೆಂಟ್ ಆಗುತ್ತೆ, ಅದರಲ್ಲಿ ಏನಿದೆ ಅಂತೇಳಿ. ತುಂಬ ನಾಚಿಕೆ ಅವರು, ತುಂಬ ನಾಚಿಕೆ ಗಂಡು, ನಾಚಿಕೆ ಅಂದರೆ ನಾಚಿಕೆ. ಇವಾಗ ಸ್ವಲ್ಪ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಇವರು ತಮ್ಮ, ಇವರು ಉಜಿರೆ SDM ಹಾಸ್ಪಿಟ್ಲಲ್ಲಿ ಇವರು ಕೆಲಸ ಮಾಡೋದು. ಇವರು ಕೂಡ ಅವರ ತಮ್ಮ.
ಇದು ಉಂಡು. ಆಯ್ತಾ ಫೋನಲ್ಲೇನೆ.
ನಮಗಂತೂ ತುಂಬ ಖುಷಿ ಆಯಿತು ನನಗೆ ಇವರೊಟ್ಟಿಗೆ ಹೋಗಿ, ಹಾಗೆಯೇ ಇವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬ ಖುಷಿ ಆಯಿತು.
ಅಕ್ಲು ಪೂರ ಕುಟುಂಬನ ಇತ್ತೆ ಸ್ವಲ್ಪ ಎಗ್ಗಡ್ ಪೋಯೆರ್ ಇತ್ತೇರು ಮೊಕ್ಲೆ ಪೂರ ಕುಟುಂಬ.
ಇವಾಗ ಹೋಗ್ತಾ ಇದ್ದೀವಿ, ಇವಾಗ ಅಂಗಡಿ ಹತ್ರ ಆದ್ವಿ.
ಆಗಿದೆ.
ಸೋಫಾ ಎಲ್ಲ ಬೇಡ ನಮಗೆ, ನಮಗೇನಿದ್ರು ಅದೇ ಬೆಡ್.
ಅದೇನಾ? ಬೆಡ್.
ಒಂದು ಶೋಕ್ ಒಂದು. Fridge, washing machine, washing machine. ಅವು ಸೇಮ್ ಅತ್ತವು ಬೇತತ. ಹ್ಞೂ, ಅವು ಬೇತತ.
ಅವು ಕರ್ನಲ್ ದಕ್ನ
ರೈಟ್, ಅವು ರೋಲ್ ಹಾಕುದು ಅದು ಒಂದು ಆರು ಫಸ್ಟ್ ಅವು ಇಂಚೆ ಉಪ್ಪುಂಡು ಈ ಟೈಪ್.
ಅವು ಎಂಕ್ಲೊಟ್ಟು ಗೊತ್ತು ನಂದು ಎಂಕ್ಲೊಟ್ಟು ಬೈದ್ನ. ಹಾಂ, ಅಲ್ಲ, ಯಾರನ್ನ ಫೋನ್ ಮೂಲು?
ಅರಿಯನ್ ತೋಲುಂದಲ್ಲಿ ತಿತ್ತುಲೊಂದು ಓದಿಲ್ಲೇರು.
ಅರ್ನ ಅರಣಿಗೆ ಗಂಟೆ ಮೊಲೆ.
ನಾನು ಇರೇನು ಒಲಾ ತೂತೆ ನಲ್ಪರ್ ನಮ್ಮೆಡ ಹೊತ್ತಿಗೆ ನನ್ನ ತೂತಾರೆ ಮೇರೆ ತೂತೆ ಬಸ್ ಸ್ಟ್ಯಾಂಡ್.
ಹ್ಞೂ, ನನಗೆ ಗಂಟೆನ.
ಅದು ತಿತ್ತುಂದೊಂದಿಗೆ ನರಿಯನ್ ತೋಲು.
ನಾ ಒಂದು ಸ್ಟ್ಯಾಂಡ್ ಏಯ್ ಒಂಡಿಯ ಮಂಚ ತುಂದು ಉಂಟು ಕಲ್ಲ.
ಅವು ಆರು.
ಒಂದು ಮಾ ಉಂದಾ ನಟು ಒಂದು ಕಬಟ್ ಉಂಟಾ?
ಡಿಸ್ಪ್ಲೇ.
ಅತ್ತೆ ಹಾಂ ಜಾಸ್ತಿ ಐಕೇತಿ ಟೇಬಲ್ಗೆ. ಅರೆ ಬರ್ಪೇರು ಹೆಂಗೆ ಲೇಟ್. ಹೋಯ್.
ನೆಕ್ಸ್ಟ್ ಅಪ್ಪುದು ಎಂಗೇಜ್ಮೆಂಟ್ ಮದುವೆದು ಎಲ್ಲ ವೀಡಿಯೋ ಹಾಕ್ತೀನಿ. ನಮಗೆ ಅಲ್ಲಿ ಸ್ವೀಟ್ ಬಾಕ್ಸ್ ಕೊಟ್ಟರು ನೋಡಿ. Thank you so much, love you all, bye bye, take care. Next ವೀಡಿಯೋದಲ್ಲಿ ಸಿಗುವ.